Virat Kohli ಅವರ ಇನ್ನಿಂಗ್ಸ್ ಅತ್ಯಂತ ಕಠಿಣವಾಗಿತ್ತು. ಐದು ವಿಶ್ವ ದಾಖಲೆಗಳನ್ನು ಮುರಿದರು. ಐಪಿಎಲ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮುಂಬೈ ವಾಂಖೆಡೆ ಕ್ರೀಡಾಂಗಣದಲ್ಲಿ Virat Kohli ಹೆಸರಿನಲ್ಲಿ ಬಿರುಗಾಳಿ ಎದ್ದಿತು. ಇದು ಆರಂಭದಿಂದ ಕೊನೆಯವರೆಗೂ ಮುಂಬೈ ಇಂಡಿಯನ್ಸ್ ಬೌಲರ್ಗಳನ್ನು ಒಂದೊಂದಾಗಿ ಬೀಸಿತು. ಹೌದು, ಬಾಲ್ಟ್ ಮುಂದೆ ಬಂದರೂ ಅವರಿಗೆ ಹೊಡೆತ ಬಿತ್ತು. ಹಾಗೆ ಬುಮ್ರಾ ಮುಂದೆ ಬಂದರೂ ಅವರಿಗೂ ಸಹ ಹೊಡೆತ ಬಿತ್ತು. ಮತ್ತು ದೀಪಕ್ ಚಹರ್, ಹಾರ್ದಿಕ್ ಪಾಂಡ್ಯ, Virat Kohli ಮುಂದೆ ಯಾರೇ ಬಂದರೂ ವಿರಾಟ್ ಅವರನ್ನು ಸೋಲಿಸುತ್ತಲೇ ಇದ್ದರು. ಮತ್ತು ಹೌದು, ಈ I P ಎಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Virat Kohli ಬ್ಯಾಟಿನಿಂದ ಬಿರುಗಾಳಿ ಇನ್ನಿಂಗ್ಸ್ ದಾಖಲೆ ಮುರಿಯುವ ಇನ್ನಿಂಗ್ಸ್ ಬಂದಿದೆ. ಆದ್ದರಿಂದ ನಾವು ವಿರಾಟ್ ಕೊಹ್ಲಿಯ ಅದ್ಭುತ ಕೊಹ್ಲಿಯ ಅದ್ಭುತ ಬಗ್ಗೆ ಮಾತನಾಡಿ ಇನ್ನಿಂಗ್ಸ್ ಬಗ್ಗೆ Virat Kohli ಅರವತ್ತೇಳು ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರು. ಮತ್ತು Virat Kohli ಯಾವಾಗಲೂ ತಮ್ಮ ನೂರಕ್ಕೆ ಆಡುತ್ತಾರೆ, ಅವರು ನೂರು ನೂರು ರನ್ ಗಳಿಸುತ್ತಾರೆ ಮತ್ತು ಬೇಗನೆ ಗಳಿಸುವುದಿಲ್ಲ ಎಂದು ಆರೋಪಿಸಲಾಗುತ್ತಿತ್ತು. ಇದು ವಿರಾಟ್ ಪ್ರತಿಯೊಬ್ಬ ವಿಮರ್ಶಕರಿಗೂ ಸೂಕ್ತವಾದ ಉತ್ತರವನ್ನು ನೀಡಿದ್ದಾರೆ ಎಂದು ನಾವು ಭಾವಿಸುತ್ತೇವೆ. ಆದ್ದರಿಂದ Virat Kohli ಅರವತ್ತೇಳು ರನ್ಗಳ ಕೇವಲ ನಲವತ್ತೆರಡು ಎಸೆತದಲ್ಲಿ ಗಳಿಸಿದರು. Virat Kohli ಬಿರುಗಾಳಿಯ ಇನ್ನಿಂಗ್ಸ್ನಲ್ಲಿ ಎಂಟು ಬೌಂಡರಿಗಳು ಮತ್ತು ಕೊಹ್ಲಿ ಕ್ರೀಸ್ನಲ್ಲಿ ಉಳಿದು ಬ್ಯಾಟಿಂಗ್ ಮುಂದುವರಿಸಿದರು. Virat Kohli ಆಕ್ರಮಣವಾಗಿ ಮೂಡ್ನಲ್ಲಿ ಕಾಣಿಸಿಕೊಂಡರು. ಇದರ ಜೊತೆಗೆ ಅವರು ಒಮ್ಮೆ ದೇವದತ್ ಪಡಿಕ್ಕಲ್ ಅವರಿಗೆ, ನೀವು ಕಾಯಿರಿ, ನಾನು ಸ್ಕೋರ್ ಮಾಡುತ್ತೇನೆ, ನಾನು ಮುಂಭಾಗದಿಂದ ಹೊಡೆಯುತ್ತೇನೆ ಎಂದು ಹೇಳಿದರು. ಮತ್ತು Virat Kohli ನಿರಂತರವಾಗಿ ಬೌಂಡರಿಗಳನ್ನು ಹೊಡೆಯುತ್ತಲೇ ಇದ್ದರು. ಮತ್ತು Virat Kohli ಇನ್ನಿಂಗ್ಸ್ ತುಂಬ ವಿಶೇಷವಾಗಿದೆ ಎಂದು ನಾವು ನಿಮಗೆ ಹೇಳುತ್ತೇನೆ. ಏಕೆಂದರೆ ಈ ಇನ್ನಿಂಗ್ಸ್ನೊಂದಿಗೆ Virat Kohli ಟಿ ಟ್ವೆಂಟಿನಲ್ಲಿ ತಮ್ಮ ಹದಿಮೂರು ಸಾವಿರ ರನ್ಗಳನ್ನು ಪೂರ್ಣಗೊಳಿಸಿದ್ದಾರೆ. ಮತ್ತು ಅವರು ಟಿ ಟ್ವೆಂಟಿನಲ್ಲಿ ಹದಿಮೂರು ಸಾವಿರ ರನ್ಗಳನ್ನು ಇತಿಹಾಸದಲ್ಲಿ ಮೊದಲ ಭಾರತೀಯ ಬ್ಯಾಟ್ಸ್ಮನ್ ಆಗಿದ್ದಾರೆ. ಹೌದು, ಇಲ್ಲಿಯವರೆಗೆ ಯಾವುದೇ ಭಾರತೀಯ ಬ್ಯಾಟ್ಸ್ಮನ್ ಟಿ ಟ್ವೆಂಟಿಯಲ್ಲಿ ದಾಟಿ ದಾಟಿಸಲು ಸಾಧ್ಯವಾಗಿಲ್ಲ. ಆದರೆ Virat Kohli ಈ ಸಾಧನೆಯನ್ನು ಸಾಧಿಸಿದ್ದಾರೆ. ವಿರಾಟ್ಗಿಂತ ಮೊದಲು ಪೊಲಾರ್ಡ್ ಮತ್ತು ಶೋಯಬ್ ಮಲಿಕ್ ಇದ್ದಾರೆ, ಕ್ರಿಸ್ ಗೇಲ್ ಸಹ ಇದ್ದಾರೆ. ಆದರೆ Virat Kohli ಟಿ ಟ್ವೆಂಟಿಯಲ್ಲಿ ಹದಿಮೂರು ಸಾವಿರ ರನ್ಗಳನ್ನು ಪೂರ್ಣಗೊಳಿಸಿರುವ ಏಕೈಕ ಭಾರತೀಯ ಮತ್ತು Mi ವಿರುದ್ಧ ಈ ಗಡಿ ದಾಟಿದ್ದಾರೆ. ಅವರು ಮುಂಬೈ ವಿರುದ್ಧ ಬ್ಯಾಟಿಂಗ್ ಮಾಡಲು ಬಂದಾಗ ಆರಂಭದಲ್ಲಿ ಹದಿನೈದು ಇಪ್ಪತ್ತು ರನ್ ಗಳಿಸಿದಾಗ ಹದಿಮೂರು ಸಾವಿರ ರನ್ ದಾಟಿತು. ಮತ್ತು ಅವರು ಟಿ ಟ್ವೆಂಟಿಯಲ್ಲಿ ತೊಂಬತ್ತೊಂಬತ್ತು ಅರ್ಧ ಶತಕಗಳನ್ನು ಗಳಿಸಿದರು. Virat Kohli ಒಟ್ಟಾರೆಯಾಗಿ ಟಿ ಟ್ವೆಂಟಿಯಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ಐವತ್ತು ರನ್ ಗಳಿಸಿದ್ದಾರೆ. ಅವರಿಗೆ ಕೇವಲ ಐವತ್ತು ರನ್ ಮಾತ್ರ ಬಾಕಿ ಇದೆ. Virat Kohli ಟಿ ಟ್ವೆಂಟಿಯಲ್ಲಿ ನೂರು ಅಥವಾ ಐದುನೂರು ರನ್ ಗಳಿಸುತ್ತಾರೆ. ಅವರಿಗೆ ಕೇವಲ ಐವತ್ತು ರನ್ ಮಾತ್ರ ಬಾಕಿ ಇದೆ. ಮತ್ತು ನಾನು ನಿಮಗೆ ಹೇಳುತ್ತೇನೆ, ವಾರ್ನರ್ ಹತ್ತು ಸಾವಿರದ ಎಂಟುನೂರ ಐವತ್ತು ರನ್ ಗಳಿಸಿದ್ದಾರೆ. ಅವರು I P ಎಲ್ನಲ್ಲಿ ವಿರಾಟ್ ಕೊಹ್ಲಿಗಿಂತ ಮುಂದಿದ್ದಾರೆ. Virat Kohli ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ನೂರ ಅರವತ್ತ್ನಾಲ್ಕು ರನ್ ಗಳಿಸಿದ್ದಾರೆ. ಅವರು ಅವರು ಈ ಇಡೀ ಪಂದ್ಯದಲ್ಲಿ ಉತ್ತಮ ಫಾರ್ಮ್ನಲ್ಲಿದ್ದಾರೆ ಮತ್ತು ಅವರು ನಾಲ್ಕು ಪಂದ್ಯಗಳಲ್ಲಿ ಒಂದು ನೂರ ಅರವತ್ನಾಲ್ಕು ರನ್ ಗಳಿಸಿದ್ದಾರೆ ಮತ್ತು ಹದಿನಾಲ್ಕು ಪಂದ್ಯಗಳು ಇನ್ನೂ ಉಳಿದಿವೆ ಎಂದು ನಾವು ಭಾವಿಸುತ್ತೇವೆ. Virat Kohli ಹದಿನಾಲ್ಕು ಪಂದ್ಯಗಳಲ್ಲಿ ಏನು ಮಾಡುತ್ತಾರೆ ಮತ್ತು ಆರಂಭದಿಂದಲೂ Virat Kohli ಆಕ್ರಮಣಕಾರಿ ಮೂಡ್ನಲ್ಲಿ ಕಾಣಿಸಿಕೊಂಡರು ಮತ್ತು ವಿರಾಟ್ ಕ್ರೀಸ್ನಲ್ಲಿರುವವರೆಗೂ ಆರಂಭದಿಂದ ಕೊನೆಯವರೆಗೂ ತುಂಬಾ ಚೆನ್ನಾಗಿ ಕಾಣುತ್ತಿದ್ದರು. ಮತ್ತು ಅದೇ ಸಮಯದಲ್ಲಿ Virat Kohli ಅಲ್ಲ, ಆದರೆ Virat Kohli ಜೊತೆ ಹೇಳುತ್ತೇನೆ, ನಾನು ದೇವದತ್ ಪಡಿಕ್ಕಲ್ ಬಗ್ಗೆ ಮಾತನಾಡಿದ್ದರೆ ಅವರು ಇಪ್ಪತ್ತೆರಡು ಎಸೆತದಲ್ಲಿ ಮೂವತ್ತೇಳು ರನ್ ಗಳಿಸಿದರು. ಇದರೊಂದಿಗೆ ಇದರೊಂದಿಗೆ ಮತ್ತೊಮ್ಮೆ ರಜತ್ ಪಾಟಿದಾರ್ ಮತ್ತು ಈ ವಿರಾಟ್ ಅವರ ಬ್ಯಾಟ್ನಿಂದ ಸ್ಫೋಟಕ ಮತ್ತು ಬಿರುಗಾಳಿಯ ಇನ್ನಿಂಗ್ಸ್ ಬಂದಿತ್ತು. ಕೊಹ್ಲಿ ಜೊತೆಗಿರುವ ಫಲಿತಾಂಶವೇನೆಂದರೆ ಒಬ್ಬ ಯುವ ಬ್ಯಾಟ್ಸ್ಮನ್ ಬಂದು ಆಡುವಾಗ Virat Kohli ಅವನಿಗೆ ಕಲಿಸುತ್ತಾರೆ, ಅವನನ್ನು ಮಾರ್ಗದರ್ಶನ ಮಾಡುತ್ತಾರೆ ಮತ್ತು ಕ್ರಮೇಣ ಇವನಿಗೆ ಸಹೋದರ ಮತ್ತು ಈ ರೀತಿ ಮಾಡು, ಅದನ್ನು ಆ ರೀತಿ ಮಾಡು, ನಿಮ್ಮ ಆಟವನ್ನು ಈ ರೀತಿ ಮುಂದಕ್ಕೆ ಒಯ್ಯಿರಿ ಎಂದು ಹೇಳುತ್ತಾರೆ. ಅದಕ್ಕಾಗಿ Virat Kohli ಒಬ್ಬ ಮಹಾನ್ ಬ್ಯಾಟ್ಸ್ಮನ್, ಅದ್ಭುತ ಬ್ಯಾಟ್ಸ್ಮನ್ ಎಂದು ಹೇಳಲಾಗುತ್ತದೆ. ಆದರೂ ಅವರು ಟಿ ಟ್ವೆಂಟಿಯಿಂದ ಅಂತಾರಾಷ್ಟ್ರೀಯ ನಿವೃತ್ತಿ ತಗೊಂಡಿದ್ದಾರೆ. ಆದರೆ ಅವರು ಇನ್ನೂ ಆಡುತ್ತಿದ್ದಾರೆ. ಆದರೂ ಈ ಇಡೀ I P ಎಲ್ನಲ್ಲಿ ಅವರು ಇಡೀ ವರ್ಷ ಟಿ ಟ್ವೆಂಟಿಯ ಮೋಜನ್ನು ನೀಡುತ್ತಾರೆ ಮತ್ತು ಆರ್ ಸಿ ಬಿಗೆ ಪ್ರಶಸ್ತಿಯನ್ನು ನೀಡುತ್ತಾರೆ ಎಂದು ನಾವು ಭಾವಿಸುತ್ತೇವೆ. ಮೊದಲ ಕಪ್ಪಿಗಾಗಿ ಕಾಯುತ್ತಿದ್ದೇವೆ. ಈ ಬಾರಿ Virat Kohli ಖಂಡಿತವಾಗಿಯೂ ಆರ್ ಸಿ ಬಿ ಗೆಲ್ಲಬೇಕು. ಆದ್ದರಿಂದ ವಿರಾಟ್ ಕೊಹ್ಲಿಯ ಅದ್ಭುತ ಬ್ಯಾಟಿಂಗ್ ಬಗ್ಗೆ ನೀವು ಏನು ಹೇಳುತ್ತೀರಿ? ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.